ಸ್ನೇಹಿತರೆ ನಮಸ್ಕಾರ. ಇದೊಂದು ಇಡೀ ಜಗತ್ತಿನ ಇತಿಹಾಸದಲ್ಲಿ ನಡೆದಂಥ ವಿಲಕ್ಷಣ ಘಟನೆಗಳಲ್ಲಿ ಒಂದು. ಏಕಾಏಕಿ ಸಂಗೀತವನ್ನು ಆಲಿಸ್ತಾ ಇದ್ದಂಥ, ಎಂಜಾಯ್ ಮಾಡ್ತಾ ಇದ್ದಂಥ ಗುಂಪಿನ ಮೇಲೆ ಪುಂಡರ ದುಷ್ಕರ್ಮಿಗಳ ಗುಂಪೊಂದು ದಾಳಿ ಮಾಡಿ ಸಿಕ್ಕ ಸಿಕ್ಕ ಕಡೆ ಸಿರಿಂಜ್ನಿಂದ ಚುಚ್ಚಿ ಪರಾರಿಯಾಗಿರ್ತಕ್ಕಂಥ ವಿಚಿತ್ರ ವಿಲಕ್ಷಣ ಘಟನೆ ಇದು. ಆ ಸಿರಿಂಜ್ನಲ್ಲಿ ಏನಿದೆ, ಅದರಲ್ಲಿರ್ತಕ್ಕಂಥ ವಿಷಕಾರಿ ದ್ರವ್ಯ ಯಾವುದು, ಯಾಕೆ ದಾಳಿ ಮಾಡಿದ್ರು ಅನ್ನೋ ವಿಷಯವೇ ಈಗ ಅಚ್ಚರಿಯಾಗಿರ್ತಕ್ಕಂಥದ್ದು. ಈ ಸಿರಿಂಜ್ನಲ್ಲಿ ಬಳಸಲಾಗಿರ್ತಕ್ಕಂಥ ವಿಷಕಾರಿ ದ್ರವ್ಯದ ಬಗ್ಗೆ ಈಗ ವೈದ್ಯರು ಕೂಡ ಅಚ್ಚರಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಘಟನೆ ಸಂಬಂಧವಾಗಿ ಏನಾಯಿತು, ಎಲ್ಲಿ, ಒಂದಿಷ್ಟು ವಿವರಣೆಗಳನ್ನು ನೋಡ್ತಾ ಹೋಗೋಣ. ನಾನು ನಿಮ್ಮ ರಾಕೇಶ್ ಆರುಂಡಿ. ಫ್ರಾನ್ಸ್ನಲ್ಲಿ ಪ್ರತಿ ವರ್ಷ ಫೇಟ್ ಡೇ ಲಾ ಎನ್ನುವ ಬೀದಿ ಮ್ಯೂಸಿಕ್ ಫೆಸ್ಟಿವಲ್ ನಡೆಯುತ್ತೆ. ಈ ಉತ್ಸವದಲ್ಲಿ ಅನೇಕ ಯುವಕ ಯುವತಿಯರು ಕುಣಿದು ಕುಪ್ಪಳಿಸ್ತಾ ಇರ್ತಾರೆ. ಈ ಬಾರಿಯಂತೆ ಅದೇ ಫೇಟ್ ಡೇ ಲಾ ಎನ್ನುವ ಮ್ಯೂಸಿಕ್ ಫೆಸ್ಟಿವಲ್ನಲ್ಲಿ ಅನೇಕ ಯುವಕ ಯುವತಿಯರು ಕೂಡ ತಮ್ಮದೇ ಆದಂಥ ಲೋಕದಲ್ಲಿ ಮುಳುಗಿ ಎಂಜಾಯ್ ಮಾಡ್ತಾ ಇದ್ರು. ಆ ಕ್ಷಣದಲ್ಲಿ ದಿಢೀರಂಥ ದುಷ್ಕರ್ಮಿಗಳ ಗುಂಪೊಂದು ಬರುತ್ತೆ, ಸಿರಿಂಜ್ನಿಂದ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಅಂದರೆ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತೆ ಸಿಕ್ಕ ಸಿಕ್ಕವರ ಮೇಲೆ ದಾಳಿ ಮಾಡೋದು, ಸಿರಿಂಜ್ನಿಂದ ಎರ್ರಾಬಿರ್ರಿಯಾಗಿ ಚುಚ್ಚೋದು. ಅಲ್ಲಿ ಏನಾಗ್ತಾ ಇದೆ, ಯಾರಿವರು, ನಮ್ಮನ್ನು ಯಾಕೆ ಹೊಡಿತಿದ್ದಾರೆ, ಯಾಕೆ ಈ ರೀತಿಯಾಗಿ ಯಾವುದೋ ಒಂದು ಚುಚ್ಚುವ ಒಂದು ಸಾಧನದಿಂದ ನಮಗೆ ಮೇಲೆ ದಾಳಿ ಮಾಡ್ತಾ ಇದ್ದಾರೆ ಅನ್ನೋದು ಆ ಉತ್ಸವದಲ್ಲಿ ಸೇರಿದ್ದವ್ರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಆರಂಭದಲ್ಲಿ ಏನೋ ಗಲಾಟೆ ವೈಷಮ್ಯಕ್ಕೆ ಇರಬಹುದು ಅಂತಾನೆ ಸುತ್ತಮುತ್ತಲಿನವರು ಕೂಡ ಭಾವಿಸಿದ್ರಂತೆ. ಆದರೆ ಅವರು ಸಿರಿಂಜನ್ನು ಚುಚ್ತಾ ಇದ್ದಾರೆ ಅನ್ನೋದು ಕೂಡ ಕೆಲವರ ಗಮನಕ್ಕೆ ಬಂದಿಲ್ಲ. ಮೈ ಮೇಲೆ ಬಿದ್ದು ಹೊಡಿತಾ ಇದ್ದಾರೆ, ದಾಳಿ ನಡೆಸ್ತಾ ಇದ್ದಾರೆ, ಬೆನ್ನಿಗೆ ಹೊಡಿತಾರೆ, ಕೈ ಕಾಲಿಗೆ ಚುಚ್ತಾರೆ. ಆದರೆ ಯಾವುದ್ರಲ್ಲಿ ಚುಚ್ತಾ ಇದ್ದಾರೆ, ನಮಗೆ ಸಿರಿಂಜಿನಿಂದ ಚುಚ್ತಾ ಇದ್ದಾರೆ ಅನ್ನೋದು ಕೂಡ ಕೆಲವೊಬ್ಬರಿಗೆ ಅದಾದ ನಂತರ ಅನುಭವಕ್ಕೆ ಬಂದಿರೋದು. ಕೈಯಲ್ಲಿ ಸಿರಿಂಜ್ನ ಮುಚ್ಕೊಳ್ಳೋದು, ಸಿಕ್ಕ ಸಿಕ್ಕವರ ಬೆನ್ನಿಗೆ ಚುಚ್ಚೋ ಕೆಲಸವನ್ನು ಮಾಡೋದು, ಈ ಇರಿತದ ಅನುಭವ ತಡವಾಗಿ ಕೆಲವೊಬ್ಬರಿಗೆ ಅನುಭವಕ್ಕೆ ಬಂದಿದೆ. ಸುಮಾರು ನೂರ ನಲವತ್ತೈದಕ್ಕೂ ಹೆಚ್ಚು ಜನರಿಗೆ ಈ ರೀತಿಯಾಗಿ ಚುಚ್ಚಿರೋದು. ಇದರಿಂದ ಕೆಲವೊಬ್ಬರು ಸ್ಥಳದಲ್ಲೇ ಅಸ್ವಸ್ಥಗೊಂಡು ಮೂರ್ಛೆ ತಪ್ಪಿದರೆ ಇನ್ನೂ ಕೆಲವು ಯುವತಿಯರು ಆಸ್ಪತ್ರೆಯನ್ನು ಸೇರಿದ್ದಾರೆ. ಸದ್ಯ ಇದೊಂದು ಫ್ರಾನ್ಸ್ನಲ್ಲಿ ಭಯದ ವಾತಾವರಣವನ್ನು ನಿರ್ಮಾಣ ಮಾಡಿದೆ. ಇನ್ನೂ ವಿಚಿತ್ರ ಅಂದರೆ ಕೇವಲ ಹದಿಹರೆಯದ ಪ್ರಾಯದ ಯುವಕ ಯುವತಿಯರನ್ನೇ ಟಾರ್ಗೆಟ್ ಮಾಡಲಾಗಿರೋದು. ಸ್ನೇಹಿತರೆ, ಇದೊಂದು ಪೂರ್ವ ನಿಯೋಜಿತ ದಾಳಿ ಕೂಡ ಹೌದು. ಯಾಕೆ ಅಂದರೆ ಕೇವಲ ಇದೊಂದೇ ಫೆಸ್ಟಿವಲ್ನಲ್ಲಿ ಇಂಥದ್ದೊಂದು ಘಟನೆ ನಡೆದಿಲ್ಲ. ಪ್ಯಾರಿಸನ್ನು ಹೊರತುಪಡಿಸಿ ಅಂಗೋಲಮೆ ಸಿಟಿಯಲ್ಲೂ ಕೂಡ ಇದೇ ರೀತಿಯಾಗಿ ಅರವತ್ತು ಜನರ ಮೇಲೆ ಸಿರಿಂಜ್ ದಾಳಿಯನ್ನು ಮಾಡಲಾಗಿದೆ. ಉತ್ಸವಕ್ಕೂ ಮುನ್ನ ಒಂದು ಟಿಕ್ ಟಾಕ್ ವಿಡಿಯೋ ಮುಖಾಂತರವಾಗಿ ನಾವು ಹದಿಹರೆಯದ ಪ್ರಾಯದ ಮಹಿಳೆಯರನ್ನೇ ಟಾರ್ಗೆಟ್ ಮಾಡ್ತೀವಿ, ಪ್ರಭಾವಿ ಮಹಿಳೆಯರನ್ನ ಸಿರಿಂಜ್ನಿಂದ ಟಾರ್ಗೆಟ್ ಮಾಡ್ತೀವಿ ಅಂತ ಸೋಷಿಯಲ್ ಮಾ ಮೀಡಿಯಾಗಳಲ್ಲೂ ಕೂಡ ಅನೇಕರು ಕರೆ ಕೊಟ್ಟಿದ್ರಂತೆ. ಅದನ್ನು ಯಾರು ಕೂಡ ಇದೊಂದು ಗಂಭೀರ ಮೂರ್ಖ ಒಂದು ಪ್ರಕರಣ ಅಂತೇಳಿ ಕೆಲವೊಬ್ಬರು ಭಾವಿಸ್ಬಿಟ್ಟಿದ್ದಾರೆ.
ಈ ಇಂಜೆಕ್ಷನ್ ದಾಳಿ ಸಂಬಂಧವಾಗಿ ಈಗಾಗಲೇ ಒಂದಿಷ್ಟು ಜನರನ್ನ ಬಂಧಿಸಲಾಗಿದೆ. ಕೆಲವು ಬಲಿಪಶುಗಳು ಅಸ್ವಸ್ಥರಾಗಿದ್ದಾರೆ ಅಂತ ಹೇಳಿ ವೈದ್ಯರು ಕೂಡ ವರದಿಯನ್ನು ರಿಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಆದರೆ ಸಿರಿಂಜ್ನಲ್ಲಿ ಜಿ ಹೆಚ್ ಬಿನಂತಹ ಮಾದಕ ವಸ್ತುಗಳು ಇದೆಯಾ ಅನ್ನೋ ವಿಷಯವಾಗಿ ಗಂಭೀರ ತನಿಖೆ ಕೂಡ ನಡೀತಾ ಇದೆ. ಈ ಮಾದಕ ದ್ರವ್ಯಗಳನ್ನು ಈ ರೀತಿಯಾಗಿ ಆ ಯುವಕ ಯುವತಿಯರನ್ನ ಗೊಂದಲಕ್ಕೀಡು ಮಾಡೋದು, ಲೈಂಗಿಕ ದೌರ್ಜನ್ಯಕ್ಕೆ ಬಳಸಿಕೊಳ್ಳಲಿಕ್ಕೆ ಮುಂದಾಗಲಿಕ್ಕೆ ಈ ದಾಳಿಕೋರರು ಈ ರೀತಿಯಾಗಿ ಬಳಸಿರುವ ಸಾಧ್ಯತೆ ಕೂಡ ಇದೆ. ಶನಿವಾರ ಸಂಜೆ ಫೇಟ್ ಡೆ ಲಾ ಮ್ಯೂಸಿಕ್ ಫೆಸ್ಟಿವಲ್ಗೆ ಅಂತೇಳಿ ಲಕ್ಷಾಂತರ ಮಂದಿ ಬೀದಿಯಲ್ಲಿ ನಡೆದಿದ್ದನ್ನು ನೀವು ಆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ. ಇದನ್ನೇ ಟಾರ್ಗೆಟ್ ಮಾಡಿದಂಥ ದುಷ್ಕರ್ಮಿಗಳು ಕೆಲವರಿಗೆ ಹೊಟ್ಟೆಗೆ ಚುಚ್ಚಿದ್ರೆ, ಕೆಲವೊಬ್ಬರಿಗೆ ಕೈಗೆ, ಕೆಲವರಿಗೆ ಬೆನ್ನು, ಹೀಗೆ ಸಿಕ್ಕ ಸಿಕ್ಕಲ್ಲಿ ಚುಚ್ಚಿರೋದು. ಅದರಲ್ಲಿ ಯಾವ ಔಷಧ ಇತ್ತು ಅನ್ನೋದೇ ಸದ್ಯ ತಿಳಿಯಬೇಕಾಗಿರುವ ವಿಷಯ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಕೂಡ ಈಗ ಒಂದು ಕನ್ಫ್ಯೂಷನ್ ಅಂತೂ ಬಂದುಬಿಟ್ಟಿರುತ್ತೆ. ಅಂದರೆ ಜಿ ಹೆಚ್ ಬಿ ದ್ರವ್ಯ ಇರೋ ಸಾಧ್ಯತೆಗಳಿದೆ ಅಂತ ಹೇಳ್ತಾ ಇದ್ದಾರಲ್ವ, ಹಾಗಾದರೆ ಈ ಜಿ ಹೆಚ್ ಬಿ ಅಂದ್ರೆ ಏನು ಅನ್ನೋದು, ಗ್ಯಾಮಾ ಹೈಡ್ರಾಕ್ಸಿ ಬ್ಯೂಟರೈಟ್ ಅನ್ನೋ ಒಂದು ಕೇಂದ್ರ ನರಮಂಡಲದ ಖಿನ್ನತೆಯನ್ನು ಉಂಟು ಮಾಡುವ ಔಷಧಿ ಇದು. ಅಂದರೆ ನಮ್ಮ ನ್ಯೂರಲ್ ಸಿಸ್ಟಮ್ಗೆ ಎಫೆಕ್ಟ್ ಮಾಡುತ್ತೆ. ಅಂದರೆ ಸಾಮಾನ್ಯವಾಗಿ ಇದನ್ನ ಕ್ಲಬ್ ಡ್ರಗ್ ಅಂತ ಹೇಳಿ ಕರೀತಾರೆ, ಅಥವಾ ಈ ಡೇಟ್ ರೇಪ್ ಡ್ರಗ್ ಅಂತಲೂ ಕೂಡ ಕರೀತಾರೆ. ಈ ಬಾರ್ಗಳು, ಪಾರ್ಟಿಗಳು, ಎಲ್ಲೆಲ್ಲಿ ಕ್ಲಬ್ಗಳಿರುತ್ತೋ ಅಲ್ಲಿ, ಅಥವಾ ರೇವ್ ಪಾರ್ಟಿ ಅಂತ ನಡೆಯುತ್ತಲ್ಲ ಅಲ್ಲೆಲ್ಲ ಹೆಚ್ಚಾಗಿ ಹದಿಹರೆಯದವರು, ಪ್ರಾಯದ ಯುವಕ ಯುವತಿಯರು ಬರ್ತಾರೆ. ಅಲ್ಲಿ ಯುವ ವಯಸ್ಕರನ್ನೇ ಟಾರ್ಗೆಟ್ ಮಾಡಿ ಈ ಜಿ ಹೆಚ್ ಬಿಯ ಮುಖಾಂತರವಾಗಿ, ಈ ಮಾದಕ ದ್ರವ್ಯದ ಮುಖಾಂತರವಾಗಿ ಅವ್ರನ್ನ ಮರಳು ಮಾಡಿ ಅವ್ರನ್ನ ವಶಪಡಿಸಿಕೊಳ್ಳೋದು. ಹೆಚ್ಚಾಗಿ ಇದನ್ನು ಈ ಆಲ್ಕೋಹಾಲ್ಯುಕ್ತ ಪಾನೀಯಗಳಲ್ಲಿ ಸೇರಿಸಲಾಗತ್ತಂತೆ. ಏನು ಮಾಡುತ್ತೆ ಇದು ಎಫೆಕ್ಟ್ ಅಂತ ಹೇಳಿದ್ರೆ, ಹೆಚ್ಚಿದ ಲೈಂಗಿಕ ಬಯಕೆಯನ್ನು ಉಂಟು ಮಾಡುತ್ತೆ ಮತ್ತು ಕಂಫರ್ಟ್, ನೆಮ್ಮದಿಯನ್ನು ಕೊಡುತ್ತೆ. ಈ ರೀತಿಯಾದಂಥ ಸಕಾರಾತ್ಮಕ ಪರಿಣಾಮಗಳನ್ನು ಉಂಟು ಮಾಡುತ್ತೆ. ಆದರೆ ಕೆಲವೊಂದು ಇದರಿಂದ ನಕಾರಾತ್ಮಕವಾದಂಥ ಎಫೆಕ್ಟ್ಸ್ ಕೂಡ ಇದೆ. ಬೆವರೋದು, ಪ್ರಜ್ಞೆ ಕಳೆದುಕೊಳ್ಳೋದು, ವಾಕರಿಕೆ ಆಗೋದು, ಭ್ರಮೆ, ನೆನಪನ್ನು ಕಳೆದುಕೊಳ್ಳೋದು, ಕೆಲವೊಬ್ಬರು ಕೋಮಾಗೂ ಹೋಗೋದು, ಈ ರೀತಿಯಾದಂಥ ಅಡ್ಡ ಪರಿಣಾಮಗಳು ಕೂಡ ಇದೆ. ಸ್ನೇಹಿತರೆ, ಈ ರೀತಿಯಾಗಿ ಅಲ್ಲಿ ಬಂದಿರತಕ್ಕಂಥ ಎಲ್ಲರೂ ಕೂಡ ಅದನ್ನು ಆ ರೀತಿಯಾಗಿ ದ್ರವ್ಯವನ್ನು ಅವರಿಗೆ ಹಾಕೋ ಉದ್ದೇಶ ಏನಾಗಿದೆಯೋ ಅದು ಈಗ ಸದ್ಯದ ಮಟ್ಟಿಗೆ ಭಾಳಷ್ಟು ವಿಚಿತ್ರವಾಗಿ ಕಾಣಸಿಗ್ತಾ ಇರೋದು. ಆದರೆ ಈ ಜಿ ಎಚ್ ಬಿಯನ್ನು ಏನೇನಕ್ಕೆ ಬಳಸ್ತಾರೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೀನಿ. ಬಾರ್ಗಳಲ್ಲಿ ಆಲ್ಕೋಹಾಲ್ನೊಂದಿಗೆ ಬೆರೆಸಿ ಅವ್ರನ್ನ ಲೈಂಗಿಕ ದೌರ್ಜನ್ಯಕ್ಕೆ ವಶಪಡಿಸ್ಕೊಳ್ಳೋದು, ಅದು ಅನುಮಾನಾಸ್ಪದವಾಗಿರ್ತಕ್ಕಂಥ ಮಹಿಳೆಯರ ಮೇಲೆ, ಇವ್ರ ಮೇಲೆ ನಾವು ಈ ರೀತಿಯಾಗಿ ಅವ್ರನ್ನ ಬಲಿಪಶು ಮಾಡಿದ್ರೆ ಅವ್ರನ್ನ ಈ ರೀತಿಯಾಗಿ ಬಳಸ್ಕೊಳ್ಬೋದು ಅನ್ನೋ ಯಾರೆಲ್ಲ ಅನುಮಾನಾಸ್ಪದ ಮಹಿಳೆಯರಿರ್ತಾರೋ, ಯುವತಿಯರಿರ್ತಾರೋ ಅಂಥರ ಮೇಲೆ ಈ ರೀತಿಯಾಗಿ ಟಾರ್ಗೆಟ್ ಮಾಡ್ತಾರೆ. ಆರಂಭದಲ್ಲಿ ಆ ದ್ರವ್ಯ ಒಂದು ರೀತಿಯಾದಂಥ ಸೋಪ್ ಅಥವಾ ಉಪ್ಪಿನ ರುಚಿಯನ್ನು ಹೊಂದಿರುತ್ತಂತೆ. ಅದು ಗೊತ್ತಾಗೋದಿಲ್ಲ. ಆಲ್ಕೋಹಾಲ್ನಲ್ಲಿದ್ದರೆ ಇದು ಅದೇ ದ್ರವ್ಯವನ್ನು ಬ ಬಳಸಿದ್ದಾರೆ, ನಮ್ಮ ಮೇಲೆ ಈ ರೀತಿಯಾಗಿ ದಾಳಿ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ಗೊತ್ತಾಗಲಿಕ್ಕಿಲ್ಲ.
ಒಟ್ಟಾರೆಯಾಗಿ ಈ ಒಂದು ಲೈಂಗಿಕ ದೌರ್ಜನ್ಯವನ್ನು ಯಾರು ನಮ್ಮ ಮೇಲೆ ಎಸಗುತ್ತಾ ಇದ್ದಾರೋ ಅದನ್ನು ನಾವು ವಿರೋಧಿಸ್ಲಿಕ್ಕೂ ಹೋಗೋದಿಲ್ಲ. ಯಾವಾಗ ಈ ಜಿ ಎಚ್ ಬಿಯನ್ನು ನಮ್ಮ ದೇಹದ ಒಳಗೆ ಹಾಕಿದಾಗ, ಈ ಆಲ್ಕೋಹಾಲ್ ಮುಖಾಂತರವಾಗಿ ನಮ್ಮ ದೇಹದ ಒಳಗೆ ಸೇರಿಸಿದ್ದಾಗ ಅವ್ರು ನಮ್ಮ ಮೇಲೆ ಎಸಗುತ್ತಾ ಇರ್ತಕ್ಕಂಥ ಲೈಂಗಿಕ ದೌರ್ಜನ್ಯವನ್ನು ಕೂಡ ನಾವು ವಿರೋಧಿಸ್ಲಿಕ್ಕೆ ಹೋಗೋದೇ ಇಲ್ವಂತೆ. ಸದ್ಯ ಈಗಾಗಲೇ ಈ ಥರದ ಜಿ ಎಚ್ ಬಿ ಮಾದಕ ದ್ರವ್ಯಗಳು ಕೂಡ ಇಂಟರ್ನೆಟ್ ಮುಖಾಂತರವೂ ಪ್ರ ಫ್ರಾನ್ಸ್ನಲ್ಲಿ ಸಿಗ್ತಾ ಇರೋದು. ಹಾಗಾಗಿ ಇದನ್ನು ಬಹಳಷ್ಟು ದುರುದ್ದೇಶಗಳಿಗೆ ಅಲ್ಲಿನ ಯುವಕ ಯುವತಿಯರು ಕೂಡ ಬಳಸ್ತಾ ಇರೋದು. ಹೆಚ್ಚಾಗಿ ಹೈಸ್ಕೂಲು, ಕಾಲೇಜ್ ವಿದ್ಯಾರ್ಥಿಗಳು, ರೇವ್ ಪಾರ್ಟಿ ಹೋಗ್ತಕ್ಕಂಥವ್ರು ಎಲ್ಲರೂ ಕೂಡ ಈ ಮಾದಕ ಪರಿಣಾಮಗಳಿಗೆ ಬಲಿಯಾದಂಥವ್ರೆ, ಅವರೆಲ್ಲರೂ ಕೂಡ ಇದನ್ನು ಬಳಸ್ತಾ ಇರುವಂಥವ್ರೆ ಅನ್ನೋದು ಈಗ ಫ್ರಾನ್ಸ್ನ ಕೆಲವೊಬ್ಬ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಕೂಡ ಬಂದಿರೋದು. ಸ್ನೇಹಿತರೆ, ಇದು ನೆಗೆಟಿವ್ ಎಫೆಕ್ಟ್ ಆಗ್ಬೋದು. ಈಗಿಲ್ಲ ಅಲ್ಲಿದ್ದಂತಹ ಭಾಳಷ್ಟು ಜನರು ಕೂಡ ಅಲ್ಲಿ ನೃತ್ಯ ಮಾಡ್ತಾ ಎಂಜಾಯ್ ಮಾಡ್ತಾ ಇದ್ದಂಥವ್ರಿಗೂ ಕೂಡ ಇದು ನೆಗೆಟಿವ್ ಆಗೂ ಕೂಡ ಇಂಪ್ಯಾಕ್ಟ್ ಆಗಬಹುದು. ಅವರು ಪ್ರಜ್ಞೆಯನ್ನು ಕೂಡ ಕಳೆದುಕೊಂಡಿದ್ದಾರೆ ಕೆಲವೊಬ್ಬರು. ಇನ್ನು ಅವರಿಗೆ ಬಹಳಷ್ಟು ದೃಶ್ಯ ಭ್ರಮೆಗಳು ಕೂಡ ಉಂಟಾಗುತ್ತಂತೆ, ಕೋಮಾ ಹೋಗಿಬಿಡ್ತಾರಂತೆ, ಹೆಚ್ಚಾಗಿ ಬೆವರ್ತಾರಂತೆ, ಪದೇ ಪದೇ ಸೋಮಾರಿತನ, ಆಲಸ್ಯ ಉಂಟು ಮಾಡುತ್ತೆ, ಮರೆವು ಆಗಬಹುದು, ಲೈಫ್ ಬಗ್ಗೆ ಮುಜುಗರವೂ ಕೂಡ ಆಗಬಹುದು. ಯಾಕೆ ಜಿ ಎಚ್ ಬಿ ಪದೇ ಪದೇ ಬಳಸ್ಬಿಟ್ರೆ ಅದೊಂದು ವ್ಯಸನ ಚಟಕ್ಕೂ ಕೂಡ ತಿರುಗುವ ಸಾಧ್ಯತೆಗಳು ಕೂಡ ಇದೆ ಅಂತ ಈಗ ವೈದ್ಯರು ಕೂಡ ಹೇಳ್ತಿದ್ದಾರೆ. ಆ ವಿಷಯವಾಗಿಯೇ ಈಗಾಗಲೇ ಬಹಳಷ್ಟು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಯಾರೆಲ್ಲ ಈ ಒಂದು ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತೆ ಯಾರೆಲ್ಲರ ಮೇಲೆ ಈ ರೀತಿಯಾಗಿ ಚುಚ್ಚುವ ಕೆಲಸವನ್ನು ಮಾಡಿಬಿಟ್ರೋ ಅವರೆಲ್ಲರನ್ನೂ ಕೂಡ ಈಗ ವೈದ್ಯಕೀಯ ಚಿಕಿತ್ಸೆಗೊಳಪಡಿಸಿ ಸದ್ಯ ಆಗಬಹುದಾದಂಥ ಪರಿಣಾಮಗಳನ್ನು ತಡೆಯುವ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ರೀತಿಯಾದಂಥ ಘಟನೆ ಫ್ರಾನ್ಸ್ನಲ್ಲಿ ಪದೇ ಪದೇ ನಡೀತಾ ಇರುತ್ತೆ. ಇದು ಏಕಕಾಲಕ್ಕೆ ಒಂದೇ ಸ್ಥಳದಲ್ಲಿ ನಡೆದಿರ್ತಕ್ಕಂಥ ದಾಳಿ ಅಲ್ಲ, ಭಾಳಷ್ಟು ಸ್ಥಳಗಳಲ್ಲೂ ಕೂಡ ಟಾರ್ಗೆಟ್ ಮಾಡಿ ಪೂರ್ವ ನಿಯೋಜಿತವಾಗಿ ಮಾಡಿರ್ತಕ್ಕಂಥ ದಾಳಿ. ಒಟ್ಟಾರೆಯಾಗಿ ಇಡೀ ವಿಶ್ವವನ್ನು ಸ್ವಲ್ಪ ಬೆಚ್ಚಿ ಬೀಳಿಸ್ತಕ್ಕಂಥ ಘಟನೆ ಇದಾಗಬಿಟ್ಟಿದೆ. ಈ ವಿಶ್ವ ಕೂಲಂಕುಷವಾದಂಥ ತನಿಖೆ ಕೂಡ ಆಗಬೇಕಾಗಿದೆ. ಮುಂದೆ ಏನಾಗಬಹುದು, ಅವ್ರು ಏನು ಆ ಒಂದು ಇಂಜೆಕ್ಷನಲ್ಲಿ ಬಳಸಿರ್ತಕ್ಕಂಥ ದ್ರವ್ಯ.